ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಈ ಬೆಳಗಿನ ಸುಸಮಯದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಪ್ರತಿನಿತ್ಯ ನಮ್ಮ ಈ ಶ್ರೀ ಗುರು ಬಸವ ಮಹಾಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಶಿವಾನುಭವ ನಡೆಯುತ್ತೆ. ಅವ್ರ್ಯಾರು ಸ್ವಲ್ಪ ನಿದ್ದೆ ಹತ್ತಿದ್ರೆ ಅವ್ರಿಗೆ ಮುಟ್ರಿ ಪಕ್ಕದವ್ರಿಗೆ, ಅಂದರೆ ಪಾಪ ಅವರು ಹೊಸಬ್ರು ಇರ್ತಾರೆ. ಈ ಶಿವಾನುಭವ ಕಾರ್ಯಕ್ರಮ ಬಹಳ ಮಹತ್ವ. ಈ ಯೋಗದಲ್ಲಿ ಒಂದು ಸಾಮಾನ್ಯ ರೂಢಿ ಇದೆ, ಏನಂದರೆ ಸ್ಲೋ ಆ್ಯಂಡ್ ಸ್ಟಡಿ ಅಂತೇಳಿ. Slow and steady. Slow ಅಂದರೆ ನಿಧಾನ, ಸ್ಟಡಿ ಅಂತಂದರೆ ಅಭ್ಯಾಸ ಮಾಡೋದು ಅಂತ ಆಗುತ್ತೆ. ಆದರೆ ಅಲ್ಲಿ ಅರ್ಥ ಏನು ತಗೋಬೇಕಂದ್ರೆ ನಿರಂತರ, ಕಂಟಿನ್ಯೂಸ್. ಅಂದರೆ ಯಾವುದೇ ಒಂದು ಕೆಲಸ ಆಗಬೇಕಾದ್ರೂ ಕೂಡ ನಾವು ನಿಧಾನವಾಗಿ ನಿರಂತರವಾಗಿ ಪ್ರಯತ್ನ ಮಾಡಿದರೆ ಮಾತ್ರ ಅದು ಯಶಸ್ವಿ ಆಗುತ್ತೆ. ಇಲ್ಲದೆ ಹೋದರೆ ಮಧ್ಯದಲ್ಲೇ ನಾವು ವಿಫಲರಾಗ್ಬಿಡ್ತೀವಿ. ನಮ್ಮ ಕೈಲಿ ಆಗಲ್ಲ ಅಂತನೋ ಅಥವಾ ಕೆಲಸ ಚಲೋ ಇಲ್ಲ ಅಂತನೋ ಎರಡು ಕಾರಣ ಹೇಳ್ತೀವಿ. ಒಂದು ನಮ್ಮ ಮೇಲೆ ಹಾಕ್ಕೊಳ್ಬೋದು, ಇಲ್ಲ ಆ ಕೆಲಸನೇ ಉಪಯೋಗ ಇಲ್ಲ, ಸಾಧನೆನೇ ಚಲೋ ಇಲ್ಲ, ಏನು ಸಾಧನೆ ಮಾಡಿದವರೆಲ್ಲ ಉದ್ಧಾರ ಆಗಿದಾರಲ್ಲ ಅಂತ ಹೇಳ್ಕೊಂಡು ಉಡಾಫೆ ಮಾಡಿ ಹೋಗ್ಬಿಡ್ತೀವಿ ನಾವು. ಆ ಉಡಾಫೆ ಆಗಬಾರ್ದು ಅಂತಿದ್ರೆ ನಿರಂತರವಾಗಿ ನಡಿಬೇಕು ಮತ್ತು ನಿಧಾನವಾಗಿರಬೇಕು, ಅವಸರ ಮಾಡೋ ಹಾಗಿಲ್ಲ. ಯಾವುದೇ ಒಂದು ಹೂವು ಕಾಯಿ ಆಗಬೇಕಾದ್ರೆ, ಕಾಯಿ ಹಣ್ಣಾಗಬೇಕಾದ್ರೆ ಒಂದು ಅವಧಿ ಅಂತ ಇರ್ತದೆ. ಹಾಗೆಯೇ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವು ಯಶಸ್ವಿ ಆಗಬೇಕಾದ್ರೆ ಒಂದು ನಿರ್ದಿಷ್ಟ ಸಮಯ ತನಕ ಕಾಯಬೇಕು. ಇವತ್ತು ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು 20ನೇ ವಾರ್ಷಿಕೋತ್ಸವ. ಈ 20ನೇ ವಾರ್ಷಿಕೋತ್ಸವ ನಿಜವಾಗಿ ಏಪ್ರಿಲ್ 8ನೇ ತಾರೀಕೆ ಆಗಬೇಕಾಗಿತ್ತು. ಏಪ್ರಿಲ್ 8 ಅದು ಸ್ಥಾಪಿತವಾದ, ಉದ್ಘಾಟನೆ ಆದಂಥ ದಿವಸ.
ಇಲ್ಲ ಸೆಕೆಂಡ್ ಸ್ಯಾಟರ್ಡೆ ಅಂದರೆ ಎರಡನೇ ಶನಿವಾರ ಏಪ್ರಿಲ್, ಅವತ್ತು ಎರಡನೇ ಶನಿವಾರನೂ ಇತ್ತು. ಮೂರನೇದು ಯುಗಾದಿ ಪಾಡ್ಯ, ಅವತ್ತು ಯುಗಾದಿ ಪಾಡ್ಯ ಇತ್ತು. ಅಂದರೆ ಮೂರು ರೀತಿಯಲ್ಲಿ ನಾವು ಆಚರಣೆ ಮಾಡಲಿಕ್ಕೆ ಬರ್ತದೆ, ಮೂರು ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಬರ್ತದೆ. ಆದರೂ ನಾನು ಈ ಮೂರನ್ನು ಬಿಟ್ಟು ಈ ಜುಲೈ 12ನೇ ತಾರೀಕು ಏನಕ್ಕೆ ಆರಿಸ್ಕೊಂಡೆ ಅಂತಕ್ಕಂಥದ್ದು ನೀವು ತಿಳ್ಕೊಬೇಕಲ್ಲ. ಪ್ರಾಯಶಃ ಅದನ್ನು ಹೇಳಲಿಕ್ಕೆ ಅಲ್ಲಿ ಸಮಯ ಸಾಕಾಗಲ್ಲ ವೇದಿಕೆ ಮೇಲೆ. ಅಲ್ಲೆಲ್ಲ ಬೇರೆ ಬೇರೆಲ್ಲ ಮಾತಾಡೋರು ಇರ್ತಾರೆ, ಗುರುಗಳಿರ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಮುಟ್ಟಿ, ಪಕ್ಕದವ್ರಿಗೆ ಮುಟ್ಟಿ, ಪಾಪ ಅವರು ಹೊಸಬ್ರು ಕಾಣುತ್ತೆ. ಕಣ್ಣು ತಕೊಂಡು ಕುತ್ಕೊಳ್ಳಿ, ಕೇಳಿಸ್ಕೊಳ್ಳಿ ಚೆನ್ನಾಗಿ. ಅವರು ಅಂದರೆ ಯಾಕೆ ಈ 12ನೇ ತಾರೀಕು ಆರಿಸ್ಕೊಂಡೆ ಅಂದರೆ, ಮೊದಲನೇದು ನಮ್ಮ ನಿಸರ್ಗ ಜ್ಞಾನಾಮೃತ ಇದಕ್ಕೆ ಕಾರಣ. ನಿಸರ್ಗ ಜ್ಞಾನಾಮೃತ ನಾವು ಜನವರಿ ತಿಂಗಳು ಪ್ರಾರಂಭ ಮಾಡಿದ್ವಿ. ಆವಾಗ ನಾವು ಕಲ್ಪನೆ ಮಾಡ್ಕೊಂಡಿದ್ದೇನೆಂದರೆ, 25 ಸಂಚಿಕೆಗಳಲ್ಲಿ ಯಾರು ವಿಜೇತರಾಗಿರ್ತಾರೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು. ಕರ್ನಾಟಕದಾದ್ಯಂತ ಅಲ್ಲಿ ಸೇರಿರ್ತಾರೆ, ಎಲ್ಲ ಜಿಲ್ಲೆಗಳಿಂದ ಬಂದಿರ್ತಾರೆ. ಅವ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು. 25 ಸಂಚಿಕೆಗಳಲ್ಲಿ ಬಹುಮಾನ ತೆಗೆದುಕೊಂಡಂಥವ್ರು, ಬರೀ ಬಹುಮಾನ ತೆಗೆದುಕೊಂಡಂಥವ್ರು ಅಷ್ಟೇ ಬರಲ್ಲ, ಅವ್ರ ಜೊತೆ ಸಂಬಂಧಪಟ್ಟವರು ಕೂಡ ಬರ್ತಾರೆ. ಆದ್ದರಿಂದ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡೋಣ, ಒಂದು ಉದ್ದೇಶ, ಮೊದಲನೇ ಉದ್ದೇಶ ಇದು. ಎರಡನೇ ಉದ್ದೇಶ ಅಂದರೆ ಜುಲೈ 12 ನಮಗೆ ವಾರ್ಷಿಕೋತ್ಸವದ ದೃಷ್ಟಿಯಿಂದ ಯಾವುದೇ ಸಂಬಂಧ ಇಲ್ಲ. ನಿಸರ್ಗ ಜ್ಞಾನಾಮೃತಕ್ಕೋಸ್ಕರನೇ ಮಾಡಿದಂತಹದ್ದು ಅದು ಒಂದೇದು. ಎರಡನೇ ಉದ್ದೇಶ ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಮೊನ್ನೆ 10ನೇ ತಾರೀಕು ಗುರುಪೂರ್ಣಿಮೆ ಆಯಿತು ಅಲ್ವಾ? ನಾವು ಆಷಾಢ ಮಾಸದ ಹುಣ್ಣಿಮೆಗೆ ಗುರುಪೂರ್ಣಿಮೆ ಅಂತೀವಿ, ವೈಶಾಖ ಮಾಸದ ಹುಣ್ಣಿಮೆಗೆ ಬುದ್ಧ ಪೂರ್ಣಿಮೆ ಅಂತೀವಿ. ನಮ್ಮ ಮಹಾಮನೆಯಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಎಲ್ಲ ಹುಣ್ಣಿಮೆಗಳು ವಿಶೇಷಣೆ ಅಂತ ಹೇಳಿ ಹುಣ್ಣಿಮೆಯ ಸುತ್ತಮುತ್ತ ಶನಿವಾರ ಯಾವ್ದು ಬರುತ್ತೆ, ಹಿಂದಿನ ಶನಿವಾರ ಆಗ್ಬೋದು ಅಥವಾ ಮುಂದಿನ ಶನಿವಾರ ಆಗ್ಬೋದು, ಅವತ್ತು ಬೆಳದಿಂಗಳ ಪಾದಯಾತ್ರೆ ಅಂತ ಇಟ್ಕೊತೀವಿ. ಇವತ್ತು ನೀವು ಕೆಲವರು ಯಾರು ಗಟ್ಟಿಗಳಿರ್ತೀರಿ, ಜಟ್ಟಿಗಳಿರ್ತೀರಿ, ಬರ್ಬೋದು ನೀವು 10 ಗಂಟೆಗೆ, ರಾತ್ರಿ 10 ಗಂಟೆಗೆ ಬೆಳದಿಂಗಳ ಪಾದಯಾತ್ರೆ ಅಂತ ಆಗುತ್ತೆ. ಹೋದ ಹುಣ್ಣಿಮೆ ಶನಿವಾರ ಸಂಪೂರ್ಣ ಮಳೆ, ಇಲ್ಲಿಂದ ಬಿಟ್ಟಾಗಿನಿಂದ ಅಲ್ಲಿ ತಲುಪೋವರೆಗೆ ಸುಮಾರು 8.5-9 ಕಿಲೋಮೀಟ್ರ್ ಆಗುತ್ತೆ ಅದು. 2 ಗಂಟೆಯಿಂದ 2 ಗಂಟೆ 15 ನಿಮಿಷದವರೆಗೆ ನಡಿತೀವಿ ನಾವು ಅಷ್ಟು. ಅಂದರೆ ತುಂಬ ಸ್ಪೀಡು ಅಲ್ಲ, ತುಂಬ ನಿಧಾನವಾಗಿಯೂ ಅಲ್ಲ, ಸ್ಲೋನೂ ಅಲ್ಲ, ಒಂದು ಮಧ್ಯಮ ಗತಿಯಲ್ಲಿ ನಡಿತೀವಿ. 2ರಿಂದ 2 ಗಂಟೆ 15 ನಿಮಿಷ ಬೇಕಾಗ್ಬೋದು. ಅಲ್ಲಿ ಮುಟ್ಟಿದಾಗಲೂ ಮಳೆ ಇತ್ತು, ಆಮೇಲೆ ಬರುವಾಗ ಮಳೆ ಇರಲಿಲ್ಲ. ಆದರೂ ಚೂರು ಚೂರು ಯಾವಾಗಲಾದರೂ ಸ್ವಲ್ಪ ಹನಿತಿತ್ತು. ನಾನು ಇದೀನಿ, ಮಳೆಗಾಲ ಇದು ಅಂತ ತೋರಿಸ್ತಿತ್ತು. ಈ ಸಾರಿ ಏನು ಮಾಡುತ್ತೋ ಗೊತ್ತಿಲ್ಲ, ದೇವರು ಕಾಪಾಡ್ಬೋದು ಅಂತ ಅನಿಸುತ್ತೆ. ಈಗ ನಿನ್ನೆಯಿಂದ ಲಕ್ಷಣಗಳು ನೋಡಿದ್ರೆ ಮಳೆ ನಮಗೆ ರಕ್ಷಣೆ ಕೊಡುತ್ತೆ. ನನಗೆ ಭರವಸೆ ಇತ್ತು, ಎಲ್ರಿಗೂ ಭಯ ಇತ್ತು ನಮ್ಮವ್ರಿಗೆ, ಮಳೆಗಾಲದಲ್ಲಿ ಇಟ್ಕೊಂಡ್ಬಿಟ್ರೆ ಇವರು ಬರೀ ಇಂಥದ್ದೇ ಮಾಡ್ತಾರೆ ಅಂತೆಲ್ಲ ಅಂದ್ಕೊಂಡಿದ್ದಾರೆ ಕೆಲವರೆಲ್ಲ. ಗೊತ್ತಾ?
ಮಳೆನೇ ಇಲ್ತವ್ರಿ.
ಅದಕ್ಕೆ ಇವತ್ತು ನಮಗೆ ಅನುಕೂಲ ಮಾಡ್ಕೊಂಡಂಗೆ ಕಾಣಿಸುತ್ತೆ. ನನಗೆ ಪೂರ್ಣ ಭರವಸೆ ಇದೆ, ನಮ್ಮ ಕಾರ್ಯಕ್ರಮ ಚೆನ್ನಾಗಾಗತ್ತೆ, ಪರಮಾತ್ಮ ನಮ್ಮ ಕಾರ್ಯಕ್ರಮಕ್ಕೆ ಅನುಗ್ರಹ ಮಾಡ್ತಾನೆ ಅನ್ನುವ ವಿಶ್ವಾಸ ಇದೆ. ಬೆಳದಿಂಗಳ ಪಾದಯಾತ್ರೆ ಒಂದು ವೇಳೆ ಮಳೆ ಇದ್ದರೂ ಕೂಡ ನೀವು ಸಿದ್ಧರಾಗಿರಿ. ಮಳೆ ಬರ್ತಿದ್ರು ಕೆಲವರೆಲ್ಲ ಪಾದಯಾತ್ರೆಯಲ್ಲಿ ಫೋನ್ ಮಾಡುವಾಗ ಕೇಳ್ತಿರ್ತಾರೆ, ಅಪ್ಪವ್ರೆ ಮಳೆ ಬರ್ತಿದೆಯಲ್ರಿ ಅಂತ. ಅದಕ್ಕೆ ನಾನು ಅಂತೀನಿ, ನೀರಿನ ಮಳೆ ಅಪ್ಪ ಇದು ಅಷ್ಟೇ ಅಂತೀನಿ. ಅರ್ಥ ಆಯ್ತಾ ನಿಮಗೆ? ಅರ್ಥ? ಈ ಮಳೆ ನೀರಿನ ಮಳೆ, ಬೆಂಕಿ ಮಳೆ ಏನಲ್ವಲ್ಲ. ನೋಡ್ರಿ ಹೆಂಗಿದೆ ನಮ್ಮ ಮನುಷ್ಯಂದು. ಸ್ನಾನ ಮಾಡುವಾಗ ಮಾತ್ರ ನೀರು ಬೇಕು, ಕುಡಿಯಕ್ಕೆ ನೀರು ಬೇಕು, ನೆನೆಯೋದು ಮಾತ್ರ ಬೇಡ. ಬೆಳೆ ಬೆಳಿಬೇಕು, ಕೃಷಿ ಆಗಬೇಕು, ಎಲ್ಲ ಚಲೋ ಆಗಬೇಕು, ಹಣ್ಣು ಸಿಗಬೇಕು, ತಿನ್ಲಿಕ್ಕೆಲ್ಲ ಆಹಾರ ಸಿಗಬೇಕು, ನಾವು ಮಾತ್ರ ನೆನೆಬಾರ್ದು. ಹೆಂಗಿದೆ ಮನುಷ್ಯನ ಮೆಂಟಾಲಿಟಿ? ಅದಕ್ಕೆ ಇನ್ಮೇಲೆ ನೆನೆಯೋದಕ್ಕೆ ಹಿಂಜರಿಬೇಡಿ. ಯಾಕೆ ಕೆಲವರು ನೆನೆಯಕ್ಕೆ ಹಿಂಜರಿತಾರಪ್ಪ ಅಂದರೆ, ನೆಗಡಿ ಆಗ್ಬಿಡುತ್ರಿ, ಜ್ವರ ಬಂದ್ಬಿಡುತ್ತೆ. ನಾನು ಹೇಳ್ತೀನಿ, ಮಳೆಯಲ್ಲಿ ನೆನೆದು ಜ್ವರ ಬಂದರೆ, ನೆಗಡಿ ಬಂದರೆ ಬರಲಿ, ಗೊತ್ತಾಯ್ತಲ್ವ? ಯಾಕೆ ಅಂದರೆ ಅದು ಮಳೆ ಕಾರಣದಿಂದ ಬಂದಿದ್ದಲ್ಲ, ನಮ್ಮ ಶರೀರದಲ್ಲಿದ್ದಂತಹ ಕೊಳೆಯನ್ನು ತೊಳೆದಾಗ್ತಾ ಇದೆ, ಹೊರಗಾಗ್ತಾ ಇದೆ. ಯಾರೋ ಮೊನ್ನೆ ಹೇಳ್ತಾ ಇದ್ರು, ನಾನು ಮಳೆಯಲ್ಲಿ ನೆನ್ಬಿಟ್ಟೆ ರೀ, ಅದಕ್ಕೆ ಲಕ್ಕ ಹೊಡೆದ್ಬಿಡ್ತು ಅಂತ. ಗೊತ್ತಾಯ್ತಲ್ವ? ಅದು ನೀವು ಹೇಳ್ತಿರ್ತೀರಿ, ನಿಮ್ಮ ಸಂಬಂಧಿಕರಿಗೆ ಯಾರಾದರೂ ಹಾರ್ಟ್ ಅಟ್ಯಾಕ್ ಆದರೆ ಅವ್ರ ಮದುವೆಗೆ ಹೋಗಿ ಊಟ ಮಾಡಿ ಬಂದ್ರಿ, ಗೊತ್ತಾಯ್ತಲ್ಲ? ಅವ್ರ ಮನೆ ಮದುವೆಗೆ ಹೋಗಿದ್ರು, ಊಟ ಮಾಡಿ ಬಂದರು, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಡ್ತೀರಿ. ಪಾಪ ಮದುವೆ ಮಾಡ್ಕೊಂಡು ಅವ್ರು ಏನು ಮಾಡಬೇಕು?
ನೀವು ಬರದೇ ಇದ್ರೆ ಮದುವೆ ಮಾಡ್ಕೊಳ್ಳಲ್ಲ ಅಂತ ನಿಮ್ಗೇನಾದ್ರು ಹೇಳಿದ್ರ ಅವರು? ಇಲ್ಲ. ಆದರೆ ನಾವೇನು ಮಾಡ್ತೀವಿ, ಕಾಯಿಲೆಗಳು ಬಂದಾಗ ಯಾರ್ದಾದ್ರ ಮೇಲೆ ಹಾಕ್ತೀವಿ, ನಮ್ಮ ಮೇಲೆ ಹಾಕೊಳ್ಳೋದೇ ಇಲ್ಲ.
ಕರೆಕ್ಟ್.
ಗೊತ್ತಾಯ್ತಾ? ನಮ್ಮ ಮೇಲೆ ಹಾಕೊಳ್ಳಲ್ಲ. ಅವರಿಂದ ಹಂಗಾಯ್ತು, ಇವರಿಂದ ಹೆಂಗಾಯ್ತು, ಗಂಡ ಕಾರಣ, ಹೆಂಡತಿ ಕಾರಣ. ಕೆಲವು ತಾಯಿಯಂದ್ರು ಹೇಳ್ತಿರ್ತಾರೆ, ಈ ಮಗು ಹೊಟ್ಟೆಲಿದ್ದಾಗ ನನಗೆ BP ಬಂತು ನೋಡ್ರಿ ಅಂತ. ಅವನೊಂದು 5 ವರ್ಷದವನು 6 ವರ್ಷದವನು ಆಗಿರ್ತಾನ, ನನಗೆ ತೋರಿಸ್ತಾ ತೋರಿಸ್ತಾ ಹೇಳ್ತಿರ್ತಾನೆ, ಈ ಮಗು ಹೊಟ್ಟೆಗಿದ್ದಾಗ ಈ ಮಗು ಹೊಟ್ಟೆಲಿದ್ದಾಗ ನನಗೆ BP ಬಂತ್ರಿ. ನಾನು ಆ ಹುಡುಗನಿಗೆ ಕೇಳ್ತೀನಿ, ಯಾಕೆ ಊಟಕ್ಕೆ ಹೋಗಿದ್ದೋ ಮಾರಾಯ ನೀನು, ಗೊತ್ತಾಯ್ತಲ್ಲ, ನೋಡಿ ನಿಮ್ಮ ಅವ್ನು BP ತಂದು ಕೊಟ್ಟಲ್ಲ ನೀನು ಹುಟ್ಟಿ ಅಂತೇಳಿ ತಮಾಷೆ ಮಾಡ್ತಿರ್ತೀನಿ. ಅಂದರೆ ಯಾವುದೇ ಕಾಯಿಲೆಗಳು ಒಂದೇ ಸಾರಿ ಬರಲ್ಲ, ಒಂದು ದಿವಸಕ್ಕೆ ಬರಲ್ಲ. ಇನ್ಮೇಲೆ ಯಾರಿಗೂ ಹಂಗೆ ಆರೋಪ ಕೊಡೋಕೆ ಹೋಗ್ಬೇಡ್ರಿ. ಪಾಪ ಅವ್ರು ಮದುವೆ ಮಾಡ್ಕೊಂಡಿರ್ತಾರೆ, ಅವ್ರು ಇನ್ನೂ ಮದುವೆ ಇರಲಿ ಬಿಡ್ರಿ, ಅವ್ರ ಮನೆಗೆ ಕರೆದಿದ್ರಿ, ಹಬ್ಬ ಇತ್ತು, ಅವ್ರ ಊರಿಗೆ ಹೋಗಿ ಊಟ ಮಾಡಿದ್ವಿ, ನನಗೆ ಹೊಟ್ಟೆ ನೋವು ಶುರು ಆಗ್ಬಿಡ್ತು ನೋಡ್ರಿ, ಅಪೆಂಡಿಕ್ಸ್ ಆಪ್ರೇಷನ್ ಆಯಿತು. ಗೊತ್ತಾಯ್ತಲ್ವಾ? ಅಪೆಂಡಿಕ್ಸ್ ಆಪ್ರೇಷನ್ನು, ಅಪೆಂಡಿಕ್ಸ್ ಅಥವಾ ಮೂಲವ್ಯಾಧಿ ಒಂದೇ ದಿವ್ಸಕ್ಕೆ ಬರಲ್ಲ, ಅವು ಎಷ್ಟೋ ದಿವಸದಿಂದ ಸಂಗ್ರಹ ಆಗ್ತಿರ್ತವೆ. ನಾವು ನಮಗೆ ಒಂದು ದಿವಸ ಕಾಣಿಸ್ಕೊಂತಾವು, ಆ ಕಾಣಿಸ್ಕೊಂಡ ಸಮಯದಲ್ಲಿ ನಾವು ಏನು ಮಾಡ್ತಿರ್ತೀವಲ್ಲ ಅದ್ರ ಮೇಲೆ ಹಾಕ್ಬಿಡ್ತೀವಿ. ಖಂಡಿತ ಹಂಗೆ ಹಾಕಬೇಡಿ. ಯಾವುದೇ ಕಾಯಿಲೆ, ಒಂದು ಜ್ವರದಿಂದ ಹಿಡ್ಕೊಂಡು ಕ್ಯಾನ್ಸರ್ವರೆಗೆ ಯಾವುದೇ ಕಾಯಿಲೆ ಒಂದು ದಿವಸಕ್ಕೆ, ಅರ್ಧ ದಿವಸಕ್ಕೆ, ಒಂದು ತಾಸಿಗೆ ಬರಲ್ಲ. ಅವು ಮೊದಲಿಂದ ಸಂಗ್ರಹ ಆಗಿ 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 ಒಂದು ದಿವಸ ನಮಗೆ ಕಾಣಿಸ್ಕೊಳ್ತವೆ. ಆದ್ದರಿಂದ ಆ ಬೆಳದಿಂಗಳ ಪಾದಯಾತ್ರೆ ಇಡಬೇಕು. ನಿಮ್ಮ ಕಡೆಯಿಂದ, ಕೆಲವ್ರ ಕಡೆಯಿಂದ ಬೆಳದಿಂಗಳ ಪಾದಯಾತ್ರೆ ಮಾಡಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿಯೇ ನಾವು ಈ ಕಾರ್ಯಕ್ರಮನ 12ನೇ ತಾರೀಕು ಇಟ್ಟೆ. ಚೆನ್ನಾಗಿದೆಯಾ? ಅದೇ ಜೊತೆಗೆ ಇನ್ನೊಂದೇನು ಅಂತಂದರೆ, ಈ 12ನೇ ತಾರೀಕು ಇವತ್ತು ಶನಿವಾರ ಅಲ್ವಾ, ಸೆಕೆಂಡ್ ಸ್ಯಾಟರ್ಡೇ ಇದೆ ಇವತ್ತು, ಎರಡನೇ ಶನಿವಾರ.
ಇಲ್ಲ ಇಲ್ಲ.
ಎರಡನೇ ಶನಿವಾರ ಎಷ್ಟೋ ಜನರಿಗೆ ರಜಾ, ಸರ್ಕಾರಿ ನೌಕರದಾರರಿಗೆ. ಅವರಿಗೆ ನಮ್ಮ ಸರ್ಕಾರಿ ನೌಕರರಿಗೆ ರಜಾ ಬಂದ್ಬಿಟ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅವರಿಗೆ ಯಾವ್ದಾದ್ರು ಪ್ರಶಸ್ತಿ ಬಂದಷ್ಟು ಸಂತೋಷ ಆಗ್ಬಿಡುತ್ತೆ. ಆ ಶನಿವಾರ ಒಂದು ರಜೆ ಸಿಕ್ಕರೆ, ಶುಕ್ರವಾರ ಯಾವುದಾದ್ರೂ ಹಬ್ಬದ ರಜೆ ಇದ್ದರೆ ಸೋಮವಾರನೂ ಒಂದು ರಜೆ ಹಾಕ್ಕೊಂಡ್ಬಿಟ್ಟು, ಗೊತ್ತಾಯ್ತಲ್ವ, 4 ರಜೆ ಮಾಡ್ಕೊಂಡ್ಬಿಡ್ತಾರೆ. ಅದು ಸೋಮವಾರ ಇಟ್ಬಿಟ್ರಂತೂ ಮಂಗಳವಾರ, ಬುಧವಾರ, ಗುರುವಾರ ಹಾಕ್ಕೊಂಡು, ಗೊತ್ತಾಯ್ತಲ್ವ, ಅಲ್ಲಿಗೆ ಎಷ್ಟಾಯಿತು?
7 ರಜೆ ಮಾಡ್ಕೊಂಡ್ಬಿಡ್ತಾರೆ. ಒಂದು ವಾರ ಏನು ಆನಂದ ಪಡ್ತಾರೆ ನೋಡ್ಬೇಕು ನೀವು ಅವಾಗ, ಗೊತ್ತಾಯ್ತಾ? ಅದಕ್ಕೆ ಅಂದರೆ ಸಹಜವಾಗಿ ರಜೆ ಬಂದರೆ ಎಲ್ರಿಗೂ ಸಂತೋಷ. ಎರಡನೇ ಶನಿವಾರ ಇದು ರಜೆ ಕೂಡ ಬಂದಿದೆ. ಹಾಗಾಗಿ ಬಹುಮಾನಿತರಿಗೆ ಅಂದರೆ ವಿಜೇತರಿಗೆ ಬರೋಕ್ಕೆ ಅನುಕೂಲ ಆಗುತ್ತೆ. ಬಹುಮಾನಿತರಲ್ಲಿ ಅನೇಕ ಜನ ಶಿಕ್ಷಕರಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡೋರಿದ್ದಾರೆ. ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ, ಜನರಲ್ ಮ್ಯಾನೇಜರು, ಭಾಳ ದೊಡ್ಡ ಹುದ್ದೆ. ಅವರು ಕೂಡ ಉತ್ತರ ಬರೆದು ಆಯ್ಕೆಯಾಗಿದ್ದಾರೆ. ರಾಜಶೇಖರ್ ಪಾಪ್ನಾಳ್ ಅಂತ ಹೇಳಿ. ಅವರು ವಿಜಯವಾಡದಾಗಿದ್ದರು. ಬಹುಮಾನ ಬಂದಾಗ ಪ್ರಶಸ್ತಿ ತಗೊಂಡಾಗ ವಿಜಯವಾಡದಾಗಿದ್ದರಂತೆ. ನಂಗೆ ಗೊತ್ತಿಲ್ಲ. ನಾವು ಕನ್ನಡದಲ್ಲಿ ಮಾತಾಡೋದು ನೋಡಿದ್ರೆ ಪಾಪನಾಳ್ ಅಂತ ಆ ಕಡೆ ಬಾಗಲಕೋಟೆ ಕಡೆ ಅಡ್ರೆಸ್ ಇರ್ತದೆ. ಅವರೇನು ಅಂದ್ಕೊಂಡ್ವಿ, ಅವ್ರು ಹೇಳಿದ್ರು ಹಿಂಗೆ ವಿಜಯವಾಡದಿಂದ ಅಂತ ಬರೆದಿದ್ರು. ಆಮೇಲೆ ಇವಾಗ ಅವ್ರಿಗೆ ಮಧ್ಯಪ್ರದೇಶಕ್ಕೆ ಟ್ರಾನ್ಸ್ಫರ್ ಆಗಿಬಿಟ್ಟಿದೆ, ಭೂಪಾಲಲ್ಲಿದ್ದಾರೆ. ಅವ್ರ ಮನಸ್ಸೆಲ್ಲ ಇಲ್ಲೇ ಇದೆ. ಆದರೆ ಅವ್ರು ಹೇಳಿದ್ರು, ಇಲ್ಲ ಬುದ್ಧಿ, ನಾನು ಈ ತಿಂಗಳು ಬರೋಕ್ಕಾಗಲ್ಲ, ಮುಂದಿನ ತಿಂಗಳು ಬರ್ತಾ ಇದ್ದೀನಿ ಊರಿಗೆ, ಆವಾಗ ಆಶ್ರಮಕ್ಕೆ ಬಂದು ನಾನು ನನ್ನ ಬಹುಮಾನವನ್ನು ಸ್ವೀಕರಿಸ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಈ ಥರದವರೆಲ್ಲ ಇರ್ತಾರೆ. ಹಾಗಾಗಿ ಆಮೇಲೆ ಮಕ್ಕಳಿಗೆ ಶನಿವಾರ ದಿವಸ ಸ್ವಲ್ಪ ರಜೆ ತಗೊಳ್ಳೋದು ಸುಲಭ. ಆದ್ದರಿಂದ ಮಕ್ಕಳು ಕೂಡ ಇದ್ದಾರೆ ಇದರಲ್ಲಿ. ಅವರು ಯಾರ್ಯಾರು ಎಲ್ಲೆಲ್ಲಿಂದ ಎಷ್ಟೆಷ್ಟು ಜನ ಬರ್ತಾರೋ ನೋಡೋಣ. ಯಾರು ಬರಲ್ವೋ ಅವರು ಯಾವಾಗ ಸಮಯ ಅನುಕೂಲ ಆಗುತ್ತೋ ಅವಾಗ ಬಂದು ಬಹುಮಾನ ತೊಗೊಂಡು ಹೋಗ್ಬೋದು. ಹಂಗೂ ಬರೋಕ್ಕಾಗಲ್ಲ ಅಂದರೆ ಬೇರೆಯವ್ರು ಯಾರಾದರೂ ನಿಮ್ಮ ಅಕ್ಕಪಕ್ಕದವ್ರು ಬಂದಿದ್ದರೆ ಅವ್ರಿಗೂ ಕೂಡ ಕೊಟ್ಟು ಕಳಿಸ್ತೀವಿ. ಅವರು ಹೇಳಿ ಸರ್ಟಿಫಿಕೇಟ್ ಕೂಡ ಮಾಡಿದ್ದೀವಿ, ಪ್ರಶಸ್ತಿ ಪ್ರಮಾಣ ಪತ್ರ ಕೂಡ ಇದೆ ಅದಕ್ಕೆ, ಅದನ್ನು ನೀವೆಲ್ಲರೂ ತಗೊಳ್ಬೋದು. ಮೊದಲೇ ಒಂದು ಕ್ರಮ ಇರುತ್ತೆ ಈ ಕಾರ್ಯಕ್ರಮ ನಡಿಬೇಕಾದ್ರೆ, ಅದನ್ನು ತಿಳ್ಕೊಳ್ಳಿ. ಏನಪ್ಪ ಅಂತಂದರೆ, ನಿಮಗೆ ಮೊದಲು 15 15 ಜನರದ್ದು 5 ಬ್ಯಾಚ್ ಮಾಡ್ತೀವಿ. 75 ಜನ ಇರ್ತೀರಲ್ಲ, 75 ಜನರಲ್ಲಿ 75 ಜನರು ಬಂದಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದು ವೇಳೆ ಯಾರು ಬರೆದಿದ್ರೆ ಅವ್ರ ಬದಲು ಯಾರಾದರೂ ಅವ್ರ ಪರವಾಗಿ ಯಾರು ತಗೊಳ್ಳೋರಿದ್ರು ಕೂಡ ಬರ್ಬೋದು. ಆಗ ಕರೆದಾಗ, ಹೆಸರು ಕೂಗಿದಾಗ 15 ಜನರದ್ದು 5 ಬ್ಯಾಚ್ ಮಾಡ್ತೀವಿ. 15 15 ಜನರಿಗೆ ಒಟ್ಟಿಗೆ ಕೂರಿಸಿ ಈ ಬಹುಮಾನ ಕೊಡೋದು ಅಂತಂದರೆ, ಸಾಮಾನ್ಯವಾಗಿ ಸ್ಪೋರ್ಟ್ಸ್ಗಳಲ್ಲಿ ದೊಡ್ಡ ದೊಡ್ಡ ಕಾಂಪಿಟೇಷನ್ಗಳಲ್ಲಿ ಏನು ಮಾಡ್ತಾರೆ, ಪದಕಗಳನ್ನು ಮಾಡಿಸ್ಬಿಟ್ಟಿರ್ತಾರೆ, ನಿಮಗೆ ಕೊರಳಿಗೆ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ನಾವು ಪದಕಗಳನ್ನು ಮಾಡಿಸಿಲ್ಲ. ಯಾಕೆ ಪದಕಗಳನ್ನು ಮಾಡಿಸಿಲ್ಲ ಅಂದರೆ ಅದು ತುಂಬ ಕಾಸ್ಟ್ಲಿನೂ ಆಗುತ್ತೆ ಒಂದು, ಎರಡನೇದು ಅದೇನು ಉಪಯೋಗಕ್ಕೆ ಬರಲ್ಲ, ತಗೊಂಡೋಗ್ತೀರ ಇಟ್ಬಿಡ್ತೀರ. ನಾವೇನು ಮಾಡಿದೀವಿ, ನಿಮಗೆ ಉಪಯೋಗಕ್ಕೆ ಬರ್ತಕ್ಕಂಥ ಸಾಮಾನುಗಳನ್ನು ಆಯ್ಕೆ ಮಾಡಿ 1, 2, 3 ಬಹುಮಾನಗಳನ್ನು ಒಬ್ಬೊಬ್ಬರಿಗೆ, ಅಂದರೆ ಆಯ್ಕೆ ಪುಸ್ತಕಗಳು ಮತ್ತು ಉಪಯೋಗಿಸ್ಬೇಕು ನೀವು. ಅಂದರೆ ಶ್ರೀ ಗುರು ಬಸವ ಮಹಾಮನೆ 20ನೇ ವಾರ್ಷಿಕೋತ್ಸವ ನಿಮ್ಗೆ ಆವಾಗ ಆವಾಗ ನೆನಪಾಗ್ತಿರ್ಬೇಕು. ಜೊತೆಗೆ ಶ್ರೀ ಗುರು ಬಸವಣ್ಣನವರ ತತ್ವ ನಿಮಗೆ ನೆನಪಾಗ್ತಿರ್ಬೇಕು. ಆ ದೃಷ್ಟಿಯಿಂದ ನಾಳೆ ನಿಮ್ಮ ಮೊಮ್ಮಗನೋ ಮರಿಮಗನೋ ನಿಮ್ಮ ಬಹುಮಾನ ನೋಡಿ, ಏನಜ್ಜಿ ಎಲ್ಲಿಗೆ ಹೋಗಿದ್ದೆ, ಇದೇನೋ ಕೊಟ್ಟಿದ್ದಾರಲ್ಲ, ಆವಾಗ ನೀವು ನೆನಪಿಸ್ಕೊಂತೀರ, ಅವಾಗ ಅಜ್ಜಿ ಆಗಿರ್ತೀರ.
ಅಥವಾ ಅಜ್ಜ ಆಗಿರ್ತೀರ, ಆವಾಗ ನೆನಪು ಬರ್ತದೆ, ಖುಷಿ ಆಗುತ್ತೆ. ಅವಾಗ ಒಂದು 25-30 ವರ್ಷದ ನಂತರ ಆ ಬಹುಮಾನ ನೋಡಿದ್ರೆ ಸಂತೋಷ ಆಗುತ್ತೆ. ಆ ಥರದ್ದು ಬಹುಮಾನವನ್ನು ನಿಮಗೆ ಆಯ್ಕೆ ಮಾಡಿದ್ದೀವಿ. ಅದನ್ನು ನೀವೆಲ್ಲರೂ ಸ್ವೀಕರಿಸಿ ಸಂತೋಷ ಪಡೋದು. ಹೀಗೆ ಅನೇಕ ಕಾರ್ಯಕ್ರಮಗಳು ಮತ್ತು ಜೊತೆಗೆ ವಚನ ಹೃದಯ, ಅದ್ರ ಬಗ್ಗೆ ನಾನು ಅಲ್ಲೇ ಹೇಳ್ತೀನಿ. ವಚನ ಹೃದಯ ಪುಸ್ತಕದ ಬಗ್ಗೆ ಅಲ್ಲೇ ಹೇಳ್ತೀವಿ. ನಿಮಗೆ ಬಹುಮಾನಿತರಿಗೆ ಆ ಪುಸ್ತಕವನ್ನು ಕೂಡ ಕೊಡ್ತೀವಿ. ನಿಮಗೆ ಬಹುಮಾನಿತರು ಆ ಪುಸ್ತಕ ಸಿಗುತ್ತೆ, ಸನ್ಮಾನಿತರಿಗೆ, ಬಹುಮಾನಿತರಿಗೆಲ್ಲ. ಬಾಕಿಯವರು ಆ ಪುಸ್ತಕವನ್ನು ನೀವು ಇವತ್ತು ಬಿಡುಗಡೆ ಆದಾಗ ಅಂತಲ್ಲ, ಅದು ಯಾವಾಗಲೂ ಅರ್ಧ ರೇಟೇ ಇಡ್ತೀವಿ ಅದಕ್ಕೆ. ಯಾಕೆ ಅಂದರೆ ಬಹಳ ಜನ ಆ ಪುಸ್ತಕವನ್ನು ಓದ್ದವರು, ಇದು ಎಲ್ರಿಗೂ ಸಿಗಬೇಕು. ಆದ್ದರಿಂದ ನೀವು ಇದ್ರ ಬಗ್ಗೆ ಇದಕ್ಕೆ ಸಾಧ್ಯವಾದಷ್ಟು ಕಡಿಮೆ ರೇಟ್ ಇಡಿ ಅಂತ ಹೇಳಿದ್ರು. ದಾಸೋಹಿಗಳು ಕೂಡ ಸಿಕ್ಕಿದ್ದಾರೆ. ಹಾಗಾಗಿ ಅದಕ್ಕೆ ಅರ್ಧ ರೇಟ್ಗೆ ಕೊಡ್ತೀವಿ ಇವತ್ತು. ಅದರ ಬೆಲೆ 600 ರೂಪಾಯಿ ಇರುತ್ತೆ, ಇವತ್ತು 300 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅವರು ಆ ಬಿಡುಗಡೆ ಆದಮೇಲೆ ನಿಮ್ಗೆ ಅಲ್ಲಿ ಸಿಗೋ ಹಾಗೆ ಆಫೀಸಲ್ಲಿ, ಇಲ್ಲಿ ಆಫೀಸಲ್ಲೇ ಇರುತ್ತೆ. ಬಿಡುಗಡೆ ಆದ ತಕ್ಷಣ ಏನು ಗದ್ದಲ ಹೋಗ್ಬೇಕಾದ ಅಗತ್ಯ ಇಲ್ಲ, ತಗೊಳ್ಳೋದು ಆಮೇಲೆ ಸಿಕ್ಕೇ ಸಿಗುತ್ತೆ. ನೀವು ಎಷ್ಟು ಜನ ಪುಸ್ತಕ ಬೇಕು ಅಂದರೆ ಅಷ್ಟು ಜನಕ್ಕೆ ಸಿಗುತ್ತೆ, ಯಾರಿಗೂ ಸಿಗಂಗಿಲ್ಲ ಅಂತೇನಿಲ್ಲ, ಅಷ್ಟು ಪುಸ್ತಕಗಳಿದ್ದಾವೆ. ಹಾಗಾಗಿ ಯಾರು ಏನು ಗಾಬರಿ ಅವಸರ ಮಾಡಬೇಕಾಗಿಲ್ಲ. ಆ ಪುಸ್ತಕದ ಬಗ್ಗೆ ಅಲ್ಲಿ ಮಾಹಿತಿ ಮಾಡಿಕೊಡ್ತಾರೆ, ಪುಸ್ತಕದ ಪರಿಚಯ ಕೂಡ ಇರುತ್ತೆ ಇವತ್ತು. ಹೀಗೆ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಹೊಂದಿಸಿಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಈಗಾಗಲೇ ನೀವು ಅನೇಕ ಜನ ಬಂದಿದ್ದೀರಾ, ಇದಕ್ಕಿಂತ ಹೆಚ್ಚು ಜನ ಇನ್ನು ಬರೋರಿದ್ದಾರೆ. ಅದಕ್ಕೆ ನೀವೆಲ್ಲ ಬಹಳ ಸಂತೋಷ ಆಯಿತು ನನಗೆ. ರಾತ್ರಿಯೆಲ್ಲ ನಿಮಗೆ ಕೆಲವರಿಗೆ ನಿದ್ದೆ ಆಗಿರಲಿಕ್ಕಿಲ್ಲ, ಯಾಕಂದರೆ ಭಜನೆ ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು, ಬೇರೆ ಬೇರೆ ವ್ಯವಸ್ಥೆ, ಹೊಸ ಜಾಗ, ಕೆಲವ್ರಿಗೆ ಮಲ್ಕೊಳ್ಳೋಕೆ ಸರಿಯಾಗಿ ವ್ಯವಸ್ಥೆ ಸಿಕ್ಕಿರುತ್ತೋ ಇಲ್ವೋ. ಆದರೂ ಕೂಡ ನೀವು ಅನೇಕ ಜನ ಸ್ನಾನ ಮುಗಿಸ್ಕೊಂಡು ನೀವು ಇಲ್ಲಿ ಬಂದಿದ್ದೀರಾ, ಎಲ್ಲರೂ ಕೂತಿದ್ದೀರಾ. ಈ ಬೆಳಗಿನ ಶಿವಾನುಭವದ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ನೀವು. ಬೆಳಗ್ಗೆ ಎದ್ದು ನೀವು ತುಂಬ ಜನ ಇತ್ತೀಚೆಗೆ ಬೆಳಗ್ಗೆ ಹೇಳೋದು ಕಡಿಮೆ ಮಾಡಿಬಿಟ್ಟಿದ್ದಾರೆ. ನಮ್ಮಲ್ಲೊಬ್ಬರು ನನ್ನ ಹಳೆ ಪರಿಚಿತಸ್ಥರು ಬಂದಿದ್ರು, Managundi ಮಹಿಳೆ, ಅವರು ತುಂಬ ಹಳೆಯವರು, ಅಂದರೆ ನಾವೇನು 95ರಿಂದ ಬಂದ್ವಲ್ಲ ಆವಾಗಿಂದ ಪರಿಚಯ ಅವರು. ಈಗ ಮದುವೆ ಆಗಿದೆ, ತಾಯಿ ಆಗಿದ್ದಾರೆ, ಇನ್ನೇನು ಮೊಮ್ಮಕ್ಕಳು ಕಾಣೋಕ್ಕೂ ಬಂದಿರ್ಬೋದು. ಒಂದು ಸಾರಿ ಈಗ ಒಂದು 5-6 ವರ್ಷದ ಕೆಳಗೆ ಮನೆಗೆ ಬಂದರು. ಬಂದ್ಬಿಟ್ಟು ತಮ್ಮ ಕಾಯಿಲೆಗಳು ತೊಂದರೆಗಳು ಹೇಳ್ಕೊಂಡ್ರು. ಹೇಳ್ಕೊಂಡಾಗ ನಾನು ಹೇಳಿದೆ, ನೋಡವ್ವ, ಇದು ಔಷಧಿ ಮಾತ್ರೆ ಕೊಡೋದಲ್ಲ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕವ್ವ. ಹೇ, ನಾನು ಬೇಗ ಹೇಳ್ತೀನಿ ರಪ್ಪ ಅವರೇ ಅಂತಂದ್ರು. ಹೌದಾ? ಹೌದು. ಎಷ್ಟೊತ್ತಿಗೆ ಹೇಳ್ತಾರೆ? 6:30ಗೆ ಎದ್ದೇಳ್ತೀನಿ ರಪ್ಪ ಅವರೇ. 6:30ಗೆ ಎದ್ರೆ ಬೇಗ ಏನೋ ಅದು ಒಂದೇ. ಹೌದ್ರಿ, ನಮ್ಮ ಮನೆಗೆ ನಾನೇ ಬೇಗ ಹೇಳೋದು ಅಂದರು. ಗೊತ್ತಾಯ್ತಾ? ಅಂದರೆ 6:30ಗೆ ಹೇಳೋದೇ ಬೇಗ ಅಂತ ತಿಳ್ಕೊಂಬಿಟ್ಟಾರ. ಅದು ಆ ಬೇಗ ಅಲ್ಲ, ಅದು ಮಧ್ಯಮ. 6:30ಗೆ ಹೇಳೋದು ಮಧ್ಯಮ, 8:30ಗೆ ಹೇಳೋದು ಜೆಂಟ್ಲ್ಮನ್. ಗೊತ್ತಾಯ್ತಾ?
8 ಗಂಟೆಗೆ ಹೇಳೋರ್ನ ಜೆಂಟ್ಲ್ಮನ್ ಅಂತ ತಿಳ್ಕೊಂಬಿಟ್ರೆ ಭಾಳ ಜನ ಇವಾಗ. ಅದಕ್ಕೆ 5ರಿಂದ 5:30 ಗಂಟೆ ಒಳಗೆ ಎದ್ದೇಳ್ಬೇಕು ನೀವು ಪ್ರತಿ ದಿವಸ. ಎಷ್ಟೇ ಕಷ್ಟ ಇರಲಿ 5ರಿಂದ 5 ಗಂಟೆ, 5ರಿಂದ 5:30 ಗಂಟೆ ಒಳಗಡೆ ಎದ್ಬಿಡಿ. ಅದು ಸೂರ್ಯೋದಯಕ್ಕೆ ಮುಂಚೆ. ಇನ್ನು ಕೆಲವ್ರಿಗೆ ಏನಪ್ಪ ಅಂತಂದರೆ ನಿದ್ದೆ ಬರಲ್ಲ ಅಂತ ಅವ್ರ ಸಮಸ್ಯೆ. ಎಷ್ಟೊತ್ತಿಗೆ ಎದ್ದೇಳ್ತೀರಾ? ನಮಗೆ ನಿದ್ದೆನೇ ಬರಲ್ರಿ ಅಂತಾರೆ ಅವ್ರು. ಹೌದು ಹೇಳ್ರಿ, ನಿದ್ದೆ ಬರೋದು ನಿಮಗೆ ಬರಲ್ಲ ಸರಿ, ಎಷ್ಟೊತ್ತಿಗೆ ಆಸೆ ಬಿಡ್ತೀವಿ, ನಿದ್ದೆ ಬರಲ್ವಲ್ರಿ 7 ಗಂಟೆಗೆ ಎದ್ದೇಳ್ತೀವಿ ಅಂತಾರೆ. ಗೊತ್ತಾಯ್ತಲ್ಲ? ನಿದ್ದೆ ಬರದೇ ಇದ್ದರೆ ಬಹಳ ಪುಣ್ಯ ಅಂದ್ಕೊಳ್ಳಿ, 4 ಗಂಟೆಗೆ ಎದ್ಬಿಡಿ, 3 ಗಂಟೆಗೆ ಎದ್ಬಿಡಿ. ಆವಾಗ ಕೆಲವ್ರ ಪ್ರಶ್ನೆ ಏನಂದರೆ, ಎದ್ದು ಏನು ಮಾಡೋದ್ರಿ ಅಂತಾರೆ. ಹ್ಞೂ, ಅಂಥವ್ರು ಇದ್ದಾರೆ. ನೀವೇನೋ ನೀವು ಉದ್ಯೋಗದಲ್ಲಿದ್ದವ್ರು ಸ್ವಾಮಿಗಳು, ಗೊತ್ತಾಯ್ತಲ್ಲ, ನಮ್ಗೆ ಹಂಗೆ ಒಳಗಂಗಂತಂತೀರ, ಜ್ವರಗಳಲ್ಲ ಅವರು. ನಿಮಗೆ ಹಿಂದಿಲ್ಲ ಮುಂದಿಲ್ಲ, ಚಹಾ ಮಾಡ್ಕೊಡೋರಿಲ್ಲ, ಅದಕ್ಕೆ ನಿಮಗೇನು ಬೇಗ ಎದ್ದೇಳ್ತೀರಾ, ಏನೋ ಮತ್ತು ಮೂಗಿಡ್ಕೊಂಡು ಕೂತ್ಕೊಂತೀರಾ, ನಾವೇನು ಮಾಡೋದ್ರಿ ಎದ್ದು ಅಂತಾರ. ನಮಗಿಂತ ಹೆಚ್ಚು ಕೆಲಸ ಇರ್ತವೆ ನಿಮ್ಗೆ ಮಾಡೋಕ್ಕೆ, ಗೊತ್ತಾಯ್ತಾ? ಮೊದಲು ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಭಾರತೀಯ ಸಂಸ್ಕೃತಿ ಅಂದರೆ ಮೊದಲನೇದು ಬೆಳಗ್ಗೆ ಬೇಗ ಏಳೋದು. ಎದ್ದು ಕೂಡಲೇ ಸಾಮಾನ್ಯವಾಗಿ ಸಾಧಕರಾದಂಥವರು, ಭಕ್ತಿಜೀವಿಗಳು ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು? ಸ್ನಾನ ಮಾಡಬೇಕು, ಗೊತ್ತಾಯ್ತಾ? ಶೌಚಾದಿ ಕ್ರಿಯೆಗಳನ್ನು ಮುಗಿಸ್ಕೊಂಡು ಆಮೇಲೆ ತುಂಬ ಜನರ ಸಮಸ್ಯೆ ಈಗ ಏನಪ್ಪ ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಶೌಚ ಆಗಲ್ಲ. ಆ ಸ್ನಾನ ಮಾಡ್ಬೋದೇನ್ರಿ ಶೌಚ ಆಗಲಾರ್ದೆ ಅಂತ ಕೇಳ್ತಾರೆ. ಸ್ನಾನನೂ ಮಾಡ್ರಿ, ಪೂಜೆನೂ ಮಾಡ್ರಿ. ಇನ್ನು ಕೆಲವ್ರು ನೋಡಬೇಕು, ಅಯ್ಯೋ ಸಮಸ್ಯೆಗಳು ನೋಡಿದ್ರೆ ಭಾಳ ಚಂದ ನಗು ಬರುತ್ತೆ. ತಾಯಿ ಮಕ್ಕಳ ಸಮಸ್ಯೆ ಶುರುವಾಗ್ಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ. ಯಾಕಂದರೆ ಎಲ್ರಿಗೂ ಏನಿದೆ ಅಂದರೆ ಶೌಚ ಅದು ಬರ್ತಾ ಇರಂಗಿಲ್ಲ, ಇವ್ರು ಬಿಡಂಗಿಲ್ಲ, ಹೋಗಿ ಹಿಡ್ಕೊಂಡು ಕೂತ್ಬಿಟ್ಟಿರ್ತಾರೆ, ಗೊತ್ತಾಯ್ತಲ್ಲ? ಅವರು ಹೊರಗಿದ್ದವ್ರು ಏಯ್ ಜಲ್ದಿ ಬಾರೋ ಅಂತಿರ್ತಾರೆ, ವ್ಯಾನ್ ಬರ್ತಾ ಇದೆ ಜಲ್ದಿ ಬಾ, ಬಟ್ಟೆ ಹಾಕೋಬೇಕು ಜಲ್ದಿ ಬಾ, ಸ್ನಾನ ಮಾಡೋದು. ಯಾಕೆ ಎಲ್ಲರದು ಸ್ನಾನ ಮಾಡೋದು ಆವಾಗಲೇ ಇರ್ತದೆ. ಅದಕ್ಕೆ ಇನ್ಮೇಲೆ ಯಾರೂ ಟೆನ್ಷನ್ ಮಾಡ್ಕೋಬೇಡ್ರಿ. ನೀವು ಹಂಗೆ ಟೆನ್ಷನ್ ಮಾಡ್ಕೊಂಡು ಬರಲೇಬೇಕು ಅಂತ ಹಠ ಹಿಡಿದ್ರೆ ನಿಮಗೆ ಲಾಭ ಇಲ್ಲ, ಮೂಲವ್ಯಾಧಿ ಡಾಕ್ಟ್ರಿಗೆ ಲಾಭ ನೋಡ್ರಿ ಅದು, ಗೊತ್ತಾಯ್ತಾ? ಅದು ಹಿಂದಿನ ಕಾಲದಲ್ಲಿ ಆ ಥರ ಇತ್ತು. ಯಾಕಂದರೆ ಶೌಚಾಲಯಗಳಿರಲಿಲ್ಲ, ಬಯಲು ಕಡೆ ಹೋಗ್ಬೇಕಾಗಿತ್ತು, ಅದೆಲ್ಲ ಸಮಸ್ಯೆ ಆಗಿತ್ತು. ಇವಾಗ ಎಲ್ಲ ಕಡೆ ಶೌಚಾಲಯಗಳಾಗಿದ್ದಾವೆ, ಆಮೇಲೆ ಎಲ್ಲ ಅನುಕೂಲತೆಗಳು ಜಾಸ್ತಿ ಇದೆ. ಇವಾಗ ಯಾರೂ ಆ ಮನೋಭಾವನೆ ಇಟ್ಕೋಬೇಡಿ. ನಮ್ಮ ಶರಣರನ್ನು, ಸಂತರನ್ನು ನಾವು ಗಮನಿಸಿದ್ರೆ, ದಾಸರನ್ನ ಎಲ್ಲರನ್ನೂ ನಾವು ಸಾಹಿತ್ಯ ಗಮನಿಸಿದ್ರೆ ಯಾರೂ ಕೂಡ ಬೆಳಿಗ್ಗೆ ಎದ್ದು ಕೂಡಲೇ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಸ್ನಾನ ಮಾಡಿ ಅಂತ ಹೇಳಿದ್ದಾರೆ, ಎಲ್ಲ ಮಾಡಿ ಅಂತ ಹೇಳಿದ್ದಾರೆ. ಆದರೆ ಶೌಚ ಬರಲೇಬೇಕು, ಅದು ಬರದೇ ಹೋದ್ರೆ ನೀವು ಸ್ನಾನ ಮಾಡಬೇಡಿ ಅಂತ ಯಾವ್ದಾರು ವಚನದಾಗ ಬಂದಿದೆಯೇನ್ರಿ? ಅಥವಾ ದೇವ್ರ ನಾಮದಾಗ ಬಂದಿದೆಯಾ? ದೇವ್ರ ನಾಮದಾಗಿಲ್ಲ, ವಚನದಾಗಿಲ್ಲ. ಆ ಅಭಂಗ ವಾಣಿ ಇದಾವಲ್ಲ ಮರಾಠಿ ಸಾಹಿತ್ಯ, ಅದ್ರಾಗ ಏನಾದ್ರು ಬಂದಿದೆಯಾ? ಯಾಕೆ ನಾವು ಮರಾಠಿ ಬರಂಗಿಲ್ಲ ನನಗೆ. ಬಂದಿದೆಯಾ? ಬಂದಿಲ್ಲ. ನೋಡ್ರಿ, ಮರಾಠಿ ಬಂದವರು ಇದ್ದಾರೆ ಇಲ್ಲಿ, ಅದು ಬಂದಿಲ್ಲ. ಅಂದ್ರೆ ಮತ್ತೆ ನಿಮಗೆ ಇದನ್ನ ಯಾರು ಕಲ್ಸಿದ್ರು ಹಂಗಾದ್ರೆ? ಕಲಿಸಿ ಟೆನ್ಷನ್ ಮಾಡಿ ಮೂಲವ್ಯಾಧಿ ಮಾಡಿಕೊಂಡು ಒದ್ದಾಡಿ, ಯಾರೋ ಒಬ್ರು ಮನೆ ಬಂದಿದ್ರು, ನಂಗೆ ಮೂಲವ್ಯಾಧಿ ತ್ರಾಸು ಭಾಳ ಇದೆ ರೀ, ನಿಮ್ಮ ಚಿಕಿತ್ಸೆಯಲ್ಲಿ ಹುಷಾರಾಗುತ್ತೇನ್ರಿ ಅಂತಂದರು. ಮತ್ತು ಆಪ್ರೇಷನ್ ಮಾಡದೇ ಇದ್ರು ಭಾಳ ಒಳ್ಳೇದಂದೆ. 2 ಸಾರಿ ಆಪ್ರೇಷನ್ ಆಗಿದೆ ರೀ ಅಂದರು. ಇಷ್ಟೇ ಅಲ್ಲ, ಒಬ್ರಿಗೆ 5 ಸಾರಿ ಆಪ್ರೇಷನ್ ಆಗಿರೋರು ನೋಡಿದ್ದೀನಿ ನಾನು. 5 ಸಾರಿ ಆಪ್ರೇಷನ್ ಆದರೂ ಮೂಲವ್ಯಾಧಿ ಹುಷಾರಾಗಿಲ್ಲ. ಅದು ಆಪ್ರೇಷನ್ನಿಂದ ಹುಷಾರಾಗೋ ಕಾಯಿಲೆ ಅಲ್ಲ. ನಿಮ್ಮ ಜೀವನ ಪದ್ಧತಿಯನ್ನು, ನಿಮ್ಮ ಧೋರಣೆಯನ್ನು ಬದಲಾಯಿಸ್ಕೊಳ್ಳಿ. ಧೋರಣೆಯನ್ನು ಬದಲಾಯಿಸ್ಕೊಳ್ಳದೆ ಹೋದರೆ ಅದನ್ನು ಹುಷಾರು ಮಾಡ್ಕೊಳಕ್ಕಾಗಲ್ಲ. ಆದ್ದರಿಂದ ಅದು ಬೆಳಿಗ್ಗೆ ಹೊತ್ತು ಅದು ಯಾವ ಟೆನ್ಷನ್ ಇಟ್ಕೋಬೇಡಿ. ನೀವು ಬೆಳಗ್ಗೆ ಎದ್ದು ಕೂಡಲೇ ನೀರು ಕುಡಿಯೋದಕ್ಕೆ ಸಾಧ್ಯ ಆದರೆ ನೀರು ಕುಡೀರಿ. ಬೆಳಗ್ಗೆ ಎದ್ದು ಕೂಡಲೇ 1 ಗ್ಲಾಸ್, 2 ಗ್ಲಾಸ್, 3 ಎಷ್ಟು ಸಾಧ್ಯ ಆಗುತ್ತೋ ಉಗುರು ಬೆಚ್ಚ ನೀರು ಕುಡೀರಿ, ಸ್ನಾನ ಮಾಡಿ. ಅದು ಬರುವಾಗ ತಾನೇ ಬರ್ತದೆ. ಬಂದರೆ ಆಮೇಲೆ ಅದನ್ನು ಮೈಲಿಗೆ ಅಂತ ಯಾರೂ ಭಾವಿಸ್ಬೇಡಿ. ಈಗ ಉದಾಹರಣೆಗೆ ನೀವು ಎದ್ದು ಕೂಡಲೇ ನೀರು ಕುಡಿದ್ರಿ, ಸ್ನಾನ ಮಾಡಿದ್ರಿ, ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರಿ, ಧ್ಯಾನಕ್ಕೆ ಕೂತಿದ್ರಿ, ಆಗ ಶೌಚ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ. ಅಯ್ಯೋ ಇದ್ರ ಮನೆ ಹಾಳಾಗ, ಯಾವುದ್ರ ಮನೆ ಹಾಳಾಗಬೇಕು? ಅದ್ರ ಮನೆ ಹಾಳಾದ್ರೆ ನಿಮ್ಮ ಮನೆನೇ ಹಾಳಾದಂಗಲ್ಲ. ಗೊತ್ತಾಯ್ತಲ್ಲ? ಅದಕ್ಕೆ ಅದನ್ನು ಯಾರು ಹಂಗೆ ಭಾವಿಸ್ಕೋಬೇಡಿ. ಹೋಗಿ ಬನ್ನಿ, ಹೋಗಿ ಬಂದು ಹಳವಾರಾಯ್ತು, ಆರಾಮಾಯ್ತು. ಅಲ್ಲ ರೀ, ಸ್ವಚ್ಛ ಆದ್ರೆ ಮೈಲಿಗೆನ ಮಡಿನ? ಸ್ವಚ್ಛ ಆದ್ರೆ ಮಡಿಯಲ್ಲ, ಅದಕ್ಕೆ ಮೈಲಿಗೆ ಯಾಕಂತ ಯಾಕೆ ಭಾವಿಸ್ತೀರ? ಈ ಕೆಲವು ಸಂಪ್ರದಾಯಗಳೇನು ಮಾಡಿದಾವೆ ಗೊತ್ತೇನ್ರಿ? ಆ ಶೌಚಕ್ಕೆ ಹೋಗಿ ಬಂದ ಕೂಡಲೇ ಸ್ನಾನ ಮಾಡ್ಬೇಕಂತ ಮತ್ತೆ ಸೆಕೆಂಡ್ ರೌಂಡ್ ಸ್ನಾನ, ಥರ್ಡ್ ರೌಂಡ್ ಸ್ನಾನ, ಫೋರ್ತ್ ರೌಂಡ್, ಫಿಫ್ತ್ ರೌಂಡು. ಬೇದಿ ಆದ್ರೆ ಗತಿ ಏನ್ರಿ? ಬೇದಿ ಆದರೆ ಬರೀ ಸ್ನಾನ ಮಾಡೋದೇ ಉದ್ಯೋಗ ಆಗೋಗ್ಬಿಡುತ್ತೆ. ಅಲ್ಲ ರೀ, ನಿಮ್ಮ ಹೊಟ್ಟೆಯಿಂದ ಹೊರಗಡೆ ಹೋದರೆ ಕಸ ಕೆಟ್ಟದ್ದ ಒಳ್ಳೇದ? ಮತ್ತು ಅದು ಮೈಲಿಗೆ ಅಂತ ಯಾಕೆ ಭಾವಿಸ್ತಾರೆ? ಅದಕ್ಕೆ ಮೈಲಿಗೆ ಅಲ್ಲ, ಅದು ಶುಚಿತ್ವದ ಕಡೆ ಗಮನ ಕೊಡಿ. ಅಂದರೆ ಇದೊಂದು ದೊಡ್ಡ ಸಮಸ್ಯೆ ಮಾಡ್ಕೊಂಡಿದ್ದಾರೆ ತುಂಬ ಜನ. ಏನಪ್ಪ ಈ ಸ್ವಾಮಿಗಳು ನಮ್ಮನ್ನು ಅಲ್ಲಿಂದ ಇಲ್ಲಿಗೆ ಕರೆಸಿ ಈ ಶೌಚಾಯನ ಹೇಳ್ತಿದ್ದಾರೆ, ಇವ್ರಿಗೇನು ರಾಮಾಯಣ ಓದಿಲ್ವ ಇವರು, ಅಥವಾ ಶರಣಾಯಣ ಹೇಳಕ್ಕೆ ಬರಲ್ವ ಇವರಿಗೆ? ಎಲ್ಲದೂ ಹೇಳಬಲ್ಲೆ ನಾನು. ನಿಮ್ಮ ಆಯಣಗಳನ್ನು ಕೆಡಿಸ್ಕೊಂಡು ನೀವು ರಾಮಾಯಣ ಕೇಳಿದ್ರೆ ಏನು ಬಂತು, ಶರಣಾಯಣ ಕೇಳಿದ್ರೆ ಏನು ಬಂತು, ಯಾವುದು ಕೇಳಿದರೂ ಪ್ರಯೋಜನ ಆಗಲ್ಲ. ಮೊದಲು ರೀಫಾರ್ಮ್ ದೈ ಸೆಲ್ಫ್, ಸುಧಾರಿಸ್ಕೊಳ್ಳಿ, ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಾರ್ದೇನೆ ನೀವು ಸಂಪ್ರದಾಯಕ್ಕೆ ಅಂಟ್ಕೊಂಡು ನೀವು ಎಷ್ಟೇ ಜಪ ಮಾಡಿರಿ, ಎಷ್ಟೇ ಪೂಜೆ ಮಾಡಿರಿ, ಎಷ್ಟೇ ಭಜನೆ ಮಾಡಿರಿ, ಎಷ್ಟೇ ಧ್ಯಾನ ಮಾಡಿರಿ, ಏನೂ ಪ್ರಯೋಜನ ಇಲ್ಲ. ಧ್ಯಾನ ಅಂತ ತಿಳ್ಕೊಂಡ್ಬಿಟ್ಟು ಎಷ್ಟೋ ಜನ ನಿದ್ದೆ ಹೊಡೆಯೋದು ಕಲ್ತ್ಬಿಟ್ಟಿದ್ದಾರೆ. ನೋಡಿರ್ಬೇಕಾದ್ರೆ ಧ್ಯಾನ ಸಂದರ್ಭದಲ್ಲಿ ಗೊರಕೆ ಹೊಡಿತಿರ್ತಾರೆ, ಕತ್ತೆಲ್ಲ ಓಡಾಡ್ತಿರುತ್ತೆ. ಅದು ಹೆಂಗ್ರಿ ಧ್ಯಾನ ಆಗುತ್ತೆ? ಧ್ಯಾನ ಅಲ್ಲ ಅದು, ಖಂಡಿತ ಧ್ಯಾನ ಅಲ್ಲ. ನೀವು ಧ್ಯಾನನೇ ಮಾಡಬೇಡ್ರಿ. ಧ್ಯಾನ ಮಾಡೋರ್ಗೆ ಎಷ್ಟೋ ಜನಕ್ಕೆ ಕಾಯಿಲೆ ಬಂದಿದೆ, ಟೆನ್ಷನ್ನು, ಶುಗರು ಎಲ್ಲ ಕಾಡ್ತದೆ. ಯಾಕಂದರೆ ದೇಹನ ಪಳಗಿಸ್ಲಾರ್ದೇನೆ, ದೇಹನ ಗಟ್ಟಿ ಮಾಡ್ಕೊಳ್ಳಾರ್ದೇನೆ ಏನು ಧ್ಯಾನ ಮಾಡಿದ್ರೆ ಏನು ಪ್ರಯೋಜನ? ಆದ್ದರಿಂದ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ಸ್ನಾನದ ರೂಢಿ ಇಟ್ಕೊಳ್ಳಿ. ಇವಾಗ ತುಂಬ ಅನುಕೂಲ ಇದೆ ಸ್ನಾನ ಮಾಡೋಕ್ಕೆ. ಗೀಸರ್ ಬಂದಿದ್ದಾವೆ, ಗ್ಯಾಸ್ ಗೀಸರ್ ಇದೆ, ಎಲೆಕ್ಟ್ರಿಕಲ್ ಗೀಸರ್ ಇದೆ. ನೀವು ಬೆಳಗ್ಗೆ ಎದ್ದು ನೀರು ಕುಡಿದು ಸ್ನಾನ ಮಾಡ್ಕೊಂಡ್ರಿ ಅಂದರೆ ಅರ್ಧ ಫ್ರೆಶ್ ಆಗಿಬಿಡ್ತೀರ, ಚೆನ್ನಾಗಿ ಆಗೋಗ್ಬಿಡ್ತೀರ. ಆಮೇಲೆ ಸ್ನಾನ ಮಾಡಿಕೊಂಡು ಭಜನೆ ಮಾಡಿ, ಧ್ಯಾನ ಮಾಡಿ, ಪೂಜೆ ಮಾಡಿ, ಏನಾರು ಮಾಡಿ. ಆಮೇಲೆ ಯೋಗಾಸನಗಳನ್ನು ಮಾಡಿ, ವ್ಯಾಯಾಮ ಮಾಡಿ. ಈಗ ಯೋಗಾಸನ ಮಾಡಿಸ್ತಾರೆ, ಈಗ ರೆಡಿ ಇದ್ದೀರಲ್ಲಮ್ಮ? ಯೋಗಾಸನ ಎಲ್ಲಿ? ಮೇಲೆನಾ? ವ್ಯವಸ್ಥೆ ಆಗಿದೆಯಾ? ಸರಿ. ಈಗ ಯೋಗಾಸನದ ಎಲ್ಲಿ ಅಂತ ಕರ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲರೂ ಯೋಗಕ್ಕೆ ಹೋಗಲೇಬೇಕು ಅಂತ ಏನು ಯಾರು ಒತ್ತಾಯ ಇಟ್ಕೋಬೇಡಿ. ಯೋಗಕ್ಕೆ ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅವರಷ್ಟೇ ಹೋಗ್ರಿ. ಮತ್ತು ಬಾಕಿಯವ್ರು ನಿಮ್ಮ ನಿಮ್ಮ ಕೆಲಸ, ಅಥವಾ ಕೆಲವರು ಇನ್ನೂ ಒಂದು, ಇವಾಗ ಅಪರಿಚಿತರು ಪರಿಚಿತ ಆಗ್ಬಿಡ್ತೀರ, ದೂರ ದೂರದವ್ರ ಸ್ನೇಹಿತರು ಸಿಕ್ಕಿರ್ತೀರ. ಆಮೇಲೆ ಯೋಗಕ್ಕೆ ಹೋಗ್ಬಿಟ್ಟು ಏನಪ್ಪ ನಮ್ಗೆ ಯೋಗಕ್ಕೆ ಹೋಗೋಕ್ಕೆ ಇಷ್ಟ ಇಲ್ಲ, ಮಾತಾಡೋಣ. ಯಾಕಂದ್ರೆ ನಮ್ಮ ಜನರಿಗೆ ಮಾತಾಡೋದು ಒಂದು ಯೋಗ, ಗೊತ್ತಾಯ್ತಲ್ವ? ಅದಕ್ಕೆ ನೀವು ಆತ್ಮೀಯರು ಸಿಕ್ಕಿದ್ರೆ ಇನ್ನೊಬ್ರಿಗೆ ತೊಂದರೆ ಆಗ್ಲಾರ್ದಂಗೆ ಮಾತಾಡಿ ಅಷ್ಟೇ. ನೀವೇ ವಾಕಿಂಗ್ ಹೋಗಿ ಬನ್ನಿ ಬೇಕಿದ್ರೆ. ಯೋಗ ಮಾಡೋಕ್ಕೆ ಯಾರಿಗೆ ಅನುಕೂಲ ಇದೆ, ಎಷ್ಟು ಜನರಿಗೆ ಜಾಗ ಇದೆ ಅಷ್ಟು ಜನ ಯೋಗ ಕೂತ್ಕೊಳ್ಳಿ, ಬಾಕಿಯವರು ವಾಕಿಂಗ್ ಮಾಡಿ. ಬೆಳಗ್ಗೆದು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀವು ಮನೆಯಲ್ಲಿ ಬೆಳಿಗ್ಗೆ ಬೇಗ ಏಳೋದು, ಸ್ನಾನ, ಧ್ಯಾನ, ಪೂಜೆ, ಇದು ಮೊದಲು ಪ್ರಿಫರೆನ್ಸ್ ಕೊಡಿ. ಆಮೇಲೆ ಮುಂದಿಂದೆಲ್ಲ ಊಟ, ಆಮೇಲಿಂದ ಅಡುಗೆ ಮಾಡೋದು, ಬುತ್ತಿ ಕಟ್ಟೋದೆಲ್ಲ ಇದೇ ಇರ್ತದೆ. ಬೆಳಗಿಂದ ಮಾತ್ರ ಸಮಯ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಖಂಡಿತ 1 ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ತಿಂಗಳೊಳಗೆ ಅಗಾಧವಾದ ಪರಿವರ್ತನೆ ಬರುತ್ತೆ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಸಮಯ ಮುಗೀತು. ಅಂದರೆ ಮಂಗಳನೇ 6:30ಗೆ ಮುಗಿಬೇಕಾಗಿತ್ತು, ಅದು ಸ್ವಲ್ಪ ಹೆಚ್ಚು ಸಮಯ ತಗೊಂಡಿದ್ದೀನಿ. ಇವತ್ತಿಗಿಷ್ಟು ಸಾಕು, ಮತ್ತೆ ಮುಂದೆ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣ ಶರಣ.